ಸ್ನೇಹಿತರೆ ನಮಸ್ಕಾರ, welcome to Kalyan Bhandari YouTube channel. ನಾನು ನಿಮ್ಮ ಪ್ರೀತಿಯ ಕಲ್ಯಾಣ್. ಸ್ನೇಹಿತರೆ, MP election ಇಡೀ ನಮ್ಮ ದೇಶದ ತುಂಬೆಲ್ಲ MP ಎಲೆಕ್ಷನ್ನ ಒಂದು ಭರ್ಜರಿಯ ಒಂದು ವ್ಯವಸ್ಥೆ ನಡೀತಾ ಇದೆ ಅಲ್ವಾ? ಭರ್ಜರಿ ಒಂದು ಏನಂತಾರೆ, ಎಲ್ಲ ಪಕ್ಷಗಳು ತಮ್ಮ ತಮ್ಮ ಒಂದು ಶಕ್ತಿ ಮೀರಿ ಪ್ರಯತ್ನಗಳು, ನಾನು ಗೆಲ್ಲಬೇಕು, ನಾನೇ ಗೆಲ್ಲಬೇಕು, ನಮ್ಮ ಪಕ್ಷದವರೇ ಗೆಲ್ಲಬೇಕು ಅನ್ನೋ ಒಂದು ಭರ್ಜರಿ ಪ್ರಚಾರ ಆಗಲಿ, ಹಣದ ಹೊಳೆ ಸುರಿಸೋದಾಗಲಿ ಪ್ರತಿಯೊಂದು ಕೂಡ ನಡೀತಾ ಇದೆ. ಯಾರಿಗೆ ವೋಟ್ ಹಾಕ್ಬೇಕು ನಾವು? BJP party ಇದೆ, Congress ಪಾರ್ಟಿ ಇದೆ, JDS ಮತ್ತು BJP ಇವಾಗ ಒಂದಾಗಿದ್ದಾರೆ. ಸೊ ಅವರಿಬ್ಬರಲ್ಲಿ ಒಬ್ರಿಗೆ ಹಾಕ್ಬೋದು, ಮತ್ತು ಇಲ್ಲ Congress ಹಾಕ್ಬೋದು, ಮತ್ತು ಬೇರೆ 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 ಸಣ್ಣ ಪುಟ್ಟ ಪಾರ್ಟಿಗಳು ಭಾಳ ಇದಾವೆ. ಆದರೆ ವೋಟ್ ಯಾಕೆ ಹಾಕ್ಬೇಕು ನಾವು, ಯಾರಿಗೆ ಹಾಕಬೇಕು, ಯಾತಕ್ಕೋಸ್ಕರ ಹಾಕಬೇಕು, ಏನು ಮಾಡಿದವ್ರಿಗೆ ಹಾಕಬೇಕು, ಏನು ಮಾಡದೇ ಇರೋರಿಗೆ ಹಾಕಬೇಕು, ಇವೆಲ್ಲವೂ ಪ್ರತಿಯೊಬ್ಬ ಸಾಮಾನ್ಯ ವೋಟರ್ಗೆ, ಪ್ರತಿಯೊಬ್ಬ ಸಾಮಾನ್ಯ ವೋಟರ್ ತಿಳ್ಕೊಬೇಕಾದಂಥ ಒಂದು ಹಿಂದ್ಗಡೆ ಇರುವ ಒಂದು ಪಾರ್ಟಿಗಳು ಹಿಂದ್ಗಡೆ, ಅಂದರೆ ಈಗ ಏನು ಸರ್ಕಾರಗಳು ಆಳ್ವಿಕೆ ಮಾಡ್ತಾ ಇದ್ದಾವ, ಅವರು ನಮ್ಗೆ ಏನೇನು ಆಶ್ವಾಸನೆಗಳು ಕೊಟ್ಟಿದ್ದರು, ಆ ನಿಜವಾಗಿ ಆ ಆಶ್ವಾಸನೆಗಳು ಅವರು ಕೊಟ್ಟಂತೆ ಈಡೇರಿಸಿದ್ದಾರಾ ಅಥವಾ ಇಲ್ಲ, ಅದು ನೋಡಬೇಕು. ಮತ್ತು ಎಷ್ಟು ಸುಳ್ಳು ಹೇಳಿದ್ದಾರೆ, ಎಷ್ಟು ಸತ್ಯ ಹೇಳಿದ್ದಾರೆ, ಇದು ಕೂಡ ನಾವು ತಿಳ್ಕೋಬೇಕು. ಮತ್ತೆ ಮತ್ತೆ ಬಂದ್ಬಿಟ್ಟು ನಾವು ಮತ್ತೆ ಈ ಥರ ಇನ್ನೂ ಈ ಎಲೆಕ್ಷನ್ಗೆ ಅಂದರೆ ಮುಂದಿನ ದಿನಗಳಿಗೆ ನಾವು ಈ ಥರ ಆಶ್ವಾಸನೆಗಳು ಕೊಡ್ತೀವಿ, ನಮ್ಮನ್ನು ಗೆಲ್ಲಿಸಿ ಅಂತ ಮತ್ತೆ ಬರ್ತಾರೆ. ಫಸ್ಟು ಮೊದಲು ಹೇಳಿರುವ ಆಶ್ವಾಸನೆಗಳು ಈಡೇರಿಸಿದಾರಾ ಇಲ್ಲ ಅದು ನೋಡಬೇಕು. ಮತ್ತು ಎಷ್ಟು ಈಡೇರಿಸಿದ್ದಾರೆ ಮತ್ತು ಎಷ್ಟು ಬ್ಯಾಲೆನ್ಸ್ ಇದೆ, ಮತ್ತು ಇವಾಗ ಮುಂದೆ ಬಂದು ಮತ್ತೆ ನಾವು ಈ ಥರ ಈ ಥರ ಎಲ್ಲ ನಾವು ಮಾಡ್ತೀವಿ, ನಮ್ಗೆ ಓಟ್ ಯಾಕೆ ಅಂತ ಕೇಳ್ತಾರೆ. ಸೊ ಅದನ್ನು ನಂಬಬೇಕಾ ಬೇಡವಾ, ಪ್ರತಿಯೊಂದು ಕೂಡ ನಾವು ಪ್ರತಿಯೊಬ್ಬರು ನಾವು ಇವು ಎಲ್ಲ ಪಾರ್ಟಿಗಳ ಬಗ್ಗೆ ನಾವು ಯೋಚಿಸಬೇಕಾದಂಥ ಒಂದು ಅವಕಾಶ ಇವಾಗಿದೆ ಸ್ನೇಹಿತರೆ. ಒಂದೇನಪ್ಪ ಅಂದರೆ ಎಲೆಕ್ಷನ್ ವೋಟ್ ಆಗೋವರೆಗೂ ಮಾತ್ರ ಈ ಒಂದು ನಿರ್ಧಾರ ನಮ್ಮ ಕೈಲಿದೆ. ಒಂದು ವೇಳೆ ವೋಟ್ ಹಾಕಿದ್ಮೇಲೆ ಮುಗೀತು, ಅವರು ನಮಗೆ ನಾವು ಎಷ್ಟೇ ನೀವು ಅದು ಮಾಡ್ತೀನಿ ಅಂತ ಹೇಳಿದ್ರಿ, ಇದು ಮಾಡ್ತೀವಿ ಅಂತ ಹೇಳಿದ್ರಿ, ನೀವು ಮಾಡಲೇ ಇಲ್ಲ ಅಂತ ನಾವು ಹೋಗಿ ಕೇಳಿದ್ರು ಕೂಡ ನಮಗೆ ಅವ್ರು ಬೆಲೆ ಕೊಡಲ್ಲ, ನಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡಲ್ಲ. ಯಾಕಂದ್ರೆ ಆಲ್ರೆಡಿ ಗೆದ್ದಿರ್ತಾರೆ, ಒಂದು ಪವರ್ ಸಿಕ್ಕಿರುತ್ತೆ, ಅಧಿಕಾರ ಸಿಕ್ಕಿರುತ್ತೆ. ಆ ಒಂದು ಅಧಿಕಾರದ ಒಂದು ದರ್ಪದಲ್ಲೇ ನಮ್ಮನ್ನು ಮಾತಾಡಿಸ್ತಾರೆ ಹೊರತು ನೀನು ಓಟ್ ಹಾಕಿದೆ ನನಗೆ ಅಂತ ಹೇಳ್ಬಿಟ್ಟು ರೆಸ್ಪೆಕ್ಟ್ ಕೊಟ್ಟು ಯಾರೂ ಮಾತಾಡಲ್ಲ. ಸೊ ವೋಟ್ ಹಾಕೋಕ್ಕಿಂತ ಮುಂಚೆ ಯಾವ ಪಾರ್ಟಿಗೆ ಹಾಕಬೇಕು ನಿಮಗೆ ಬಿಟ್ಟ ವಿಷಯ ಸ್ನೇಹಿತರೆ. ಆದರೆ ಯಾರು ನಿಜವಾಗಿ ನೀತಿ ನಿಯತ್ತಿನ ಪ್ರಕಾರ ನಡ್ಕೊಂಡಿದ್ದಾರೋ ಅವ್ರಿಗೆ ಮಾತ್ರ ಓಟ್ ಹಾಕಬೇಕು ಅಂತ ನಾನು ಕೇಳ್ಕೊತೇನೆ. ಒಂದು ಎಕ್ಸಾಂಪಲ್ ಪ್ರಾಕ್ಟಿಕಲ್ ಆಗಿ ಮಾತಾಡೋಣ, ಸುಮ್ಮನೆ ಬ್ಲೈಂಡಾಗಿ ಮಾತಾಡೋದೇನು ಬೇಡ.
ಇವಾಗ Congress ಸರ್ಕಾರ ತೊಗೊಳ್ಳೋಣ ಸ್ನೇಹಿತರೆ. Congress ಪಾರ್ಟಿ ಸುಮಾರು ಸ್ವಾತಂತ್ರ್ಯ ಸಿಕ್ಕ ದಿನದಿಂದಲೂ, ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಕೂಡ ಅವರು ಸ್ವಾತಂತ್ರ್ಯ ಸಿಗ್ಬೇಕು ನಮ್ಮ ದೇಶಕ್ಕೋಸ್ಕರ ಅಂತ ಹೇಳ್ಬಿಟ್ಟು Congress ಪಾರ್ಟಿ ಏನಪ್ಪ ಅಂದರೆ ನಮ್ಮ ದೇಶಕ್ಕೋಸ್ಕರ ಫೈಟ್ ಮಾಡ್ತು, ಸ್ವಾತಂತ್ರ್ಯ ತಂದುಕೊಟ್ರು. ಮತ್ತು ಸುಮಾರು ವರ್ಷಗಳ ಕಾಲ ಒಂದು ಅಧಿಕಾರದಲ್ಲಿ ಇದ್ದುಬಿಟ್ಟು ಅಧಿಕಾರವನ್ನು ನಡೆಸಿದರು. ಅವಾಗ ಏನೂ ಇಲ್ದಿರ್ತಕ್ಕಂಥ ಒಂದು ದೇಶವನ್ನು ಮುನ್ನಡೆಸಿದ್ರು. ನಮ್ಮ ದೇಶಕ್ಕೆ ಬೇಕಾದಂಥ ರೋಡ್ಗಳಾಗಲಿ, ಮನೆಗಳಾಗಲಿ, ನೀರಾಗಲಿ, ಏರ್ಪೋರ್ಟ್ ಆಗಲಿ, ರೈಲ್ವೆ ಆಗಲಿ, ಬಸ್ ಆಗಲಿ, ಟ್ಯಾಕ್ಸಿ ಆಗಲಿ, ಪ್ರತಿಯೊಂದು ಏನೇನು ಕೊಡಬೇಕು ಅವೆಲ್ಲವೂ ಕೂಡ ಅವರ ಒಂದು ಸಾಧ್ಯವಾದಂಥ ಒಂದು ರೀತಿಯಲ್ಲಿ ಮಾಡಿದ್ದಾರೆ. ಹೌದಾ? ಆದರೆ 2014ರಿಂದ Modi ಸರ್ಕಾರ ಬಂತು ಕೇಂದ್ರದಲ್ಲಿ. 2014ರಿಂದ ಇವಾಗ 2024, 10 ವರ್ಷಗಳ ಕಾಲ Modi ಸರ್ಕಾರ ಅಂದರೆ BJP government ಇವಾಗ ಅಧಿಕಾರದಲ್ಲಿ ಇದೆ. ಇವಾಗ ಎಲೆಕ್ಷನ್ ಬಂದಿದೆ. 10 ವರ್ಷದಲ್ಲಿ Modi ಸರ್ಕಾರ ಏನು ಮಾಡಿದ್ದಾರೆ ಸ್ನೇಹಿತರೆ? Modi ಬರೋಕ್ಕಿಂತ ಮುಂಚೆ ಅವರು ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ಅಲ್ಲಿ ಒಳ್ಳೆಯ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು. ಎಲ್ಲರೂ ಕೂಡ ಏನಪ್ಪ ಅಂದರೆ ಗುಜರಾತ್ ರೀತಿಯಲ್ಲಿ ದೇಶ, ರಾಜ್ಯಗಳು ಉದ್ಧಾರ ಆಗಬೇಕು, ಡೆವಲಪ್ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ ನಾವು ಹೇಳೋದನ್ನು ಕೇಳಿದ್ದೀವಿ. ಆದರೆ ಇವಾಗ Modi ನಿಜವಾಗಿ ಗುಜರಾತ್ ರೀತಿಯೇ ಎಲ್ಲ ರಾಜ್ಯಗಳನ್ನು ಉದ್ಧಾರ ಮಾಡ್ತಾರೆ, ಡೆವಲಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು Modi ನ ಪ್ರೈಮ್ ಮಿನಿಸ್ಟರ್ ಒಂದು ಸ್ಥಾನದಲ್ಲಿ ಕುಂದಿರಿಸಿದ್ರು 10 ವರ್ಷಗಳ ಕಾಲ. ಪ್ರೈಮ್ ಮಿನಿಸ್ಟರ್ ಆಗೋಕ್ಕಿಂತ ಮುಂಚೆ Modi ಅವರು ಏನೇನು ಆಶ್ವಾಸನೆ ಕೊಟ್ಟರು? ಒಂದ್ ವೇಳೆ BJP ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ರೆ ನಾನು ನಿಮಗೆ ಬ್ಲ್ಯಾಕ್ ಮನಿನ ತಂದ್ಬಿಟ್ಟು ಎಲ್ಲರಿಗೂ 15-15 ಲಕ್ಷ ನಿಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದ್ರು. ಹಾಕಿದ್ರಾ ಅಥವಾ ಇಲ್ಲ? ನೀವೇ ಯೋಚನೆ ಮಾಡಿ. ಮತ್ತೆ ಪ್ರತಿ ವರ್ಷ 2 ಕೋಟಿ ಜಾಬ್ಗಳನ್ನು ಉತ್ಪತ್ತಿ ಮಾಡ್ತೀನಿ ಅಂತ ಹೇಳಿದ್ರು. ಅಂದರೆ ಇಡೀ ದೇಶ ತುಂಬ ಪ್ರತಿ ವರ್ಷ 2 ಕೋಟಿ ಜಾಬ್ ಕ್ರಿಯೇಟ್ ಮಾಡಿಬಿಟ್ಟು ನಾನೇನಪ್ಪ ಅಂದರೆ ಜನರಿಗೆ ಕೊಡ್ತೀನಿ ಜಾಬ್ಗಳು ಅಂತ ಹೇಳಿದ್ರು. ಇವಾಗ 10 ವರ್ಷ ಆಯಿತು. 10 ವರ್ಷದಲ್ಲಿ ಒಂದು ವರ್ಷಕ್ಕೆ 2 ಕೋಟಿ ಜಾಬ್ಸ್ ಅಂದರೆ 10 ವರ್ಷದಲ್ಲಿ 20 ಕೋಟಿ ಜಾಬ್ಗಳು ಸಿಗಬೇಕಾಗಿತ್ತು. ಆದರೆ 10 ಕೋಟಿ ಜಾಬ್ ಕೊಟ್ರ ಅಥವಾ 10 ವರ್ಷ ಸೇರಿಬಿಟ್ಟು 1 ಕೋಟಿ ಆದರೂ ಜಾಬ್ ಕೊಟ್ಟಿದ್ದಾರಾ? ಅದು ಯೋಚನೆ ಮಾಡಬೇಕು. 2, ಸಿಲಿಂಡರ್. 2014ಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಸಿಲಿಂಡರ್ ಬೆಲೆ 450 ರೂಪಾಯಿ ಇತ್ತು. ಅದೇ ಆ ಟೈಮಲ್ಲಿ Modi ಇಷ್ಟು ಸಿಲಿಂಡರ್ ಬೆಲೆ ಹೆಚ್ಚಿಗಾಗಿದೆ, ನಾನು ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಇವಾಗ ಸಿಲಿಂಡರ್ ಬೆಲೆ ಸುಮಾರು 1000 ರೂಪಾಯಿ ಮೇಲೆ, 1400 ಮತ್ತು 1200, 300 ಈ ಥರ ಇದೆ. ಸೊ ಅದು ಕೂಡ ಈಡೇರಿಲ್ಲ, ಅದು ಕೂಡ ಹೆಚ್ಚಿಗಾಗಿದೆ. ಹೌದಾ? ಮತ್ತೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಆ ಟೈಮಲ್ಲಿ 70 ರೂಪಾಯಿ ಆಸ್ಪಾಸ್ನಲ್ಲಿತ್ತು, ಇವಾಗ 200 ರೂಪಾಯಿ ಮೇಲೆ ದಾಟಿದೆ. ಸೊ ಅದರಲ್ಲೂ ಕೂಡ ಅವರು ಫೇಲ್ಯೂರ್ ಆಗಿದ್ದಾರೆ. ಮತ್ತೆ ಅನೇಕ ರೈತರಿಗೆ ಏನಪ್ಪ ಅಂದ್ರೆ ಸಬ್ಸಿಡಿ ಮೂಲಕ ಗೊಬ್ಬರ ಆಗಲಿ, ಬೀಜ ಆಗಲಿ, ಪ್ರತಿಯೊಂದರಲ್ಲೂ ಕೂಡ ನಾನು ಏನೇನೋ ಸಬ್ಸಿಡಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದರಲ್ಲೇ ಕೊಡಲಿಲ್ಲ. ಆದರೆ ಇವಾಗ ರೈತರು ರಿಟರ್ನ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಮುಂಚೆ Modi ಸರ್ಕಾರ ಬರೋಕ್ಕಿಂತ ಮುಂಚೆ ಟ್ಯಾಕ್ಸ್ ಗಿಕ್ಸು ರೈತರಿಗೆ ಏನೂ ಇರಲಿಲ್ಲ, ಆದರೆ ಇವಾಗ ಟ್ಯಾಕ್ಸ್ ಬಂದಿದೆ. ಸುಮಾರು ವರ್ಷಗಳಿಂದ ಏನಪ್ಪ ಅಂದರೆ ದೆಹಲಿಯಲ್ಲಿ ಅನೇಕ ರೈತರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅನೇಕ ಬೇಡಿಕೆಗಳನ್ನು ಈಡೇರಿಸಿ ಕೊಡೋಗೋಸ್ಕರ. ಸೊ ಅದು ಯಾವುದು ಇನ್ನೂ ನಡೆದಿಲ್ಲ. ಅದಾದಮೇಲೆ ಸ್ನೇಹಿತರೆ, Modi ಬಾಯ್ ಬಿಟ್ಟರೆ ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳ್ತಾನೆ, ಅವನೊಬ್ಬ ಸುಳ್ಳುಗಾರ ಸುಳ್ಳುಗಾರ ಅಂತ ನಾವು ಇತ್ತೀಚೆಗೆ ನ್ಯೂಸ್ ಚಾನೆಲಲ್ಲೆಲ್ಲ ನೋಡ್ತಾ ಇದ್ದೀವಿ. ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಗಮನಿಸಿರುವ ಹಾಗೆ Modi ಸುಳ್ಳುಗಾರ, ಸುಳ್ಳು ಹೇಳ್ತಾನೆ, ಸುಳ್ಳು ಹೇಳ್ತಾನೆ ಅಂತ ನೋಡ್ತಾ ಇದ್ದೀವಿ. ಈಗ ಎಲೆಕ್ಟ್ರೋಲ್ ಬಾಂಡ್, ಇವಾಗ ರೀಸೆಂಟಾಗಿ ಬಂದಿರ್ತ ಎಲೆಕ್ಟ್ರೋಲ್ ಬಾಂಡು, ನಮಗೆ ನೀವು ಹಪ್ತಾ ಕೊಡಿ, ನಾನು ನಿಮಗೆ ಕೆಲಸ ಕೊಡ್ತೀನಿ ಅನ್ನೋ ಒಂದು ಇದರಲ್ಲಿ ಏನಪ್ಪ ಅಂದರೆ ಇವಾಗ ಅನೇಕ ಕಂಪನಿಗಳಿಂದ ಎಲೆಕ್ಟ್ರೋಲ್ ಬಾಂಡ್ ಮೂಲಕ ಏನಪ್ಪ ಅಂದರೆ ದುಡ್ಡು ತಗೊಳ್ತಾರೆ ಮತ್ತು ಕೆಲಸದ ಒಂದು ಆಶ್ವಾಸನೆ ಕೊಡ್ತಾ ಇದ್ದಾರಂತೆ. ಸೊ ಇದು ಇಡೀ ನಮ್ಮ ದೇಶದಲ್ಲಿ ಅಷ್ಟೆಲ್ಲ, ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ. ಅನೇಕ ಸಾಮಾಜಿಕ ಹೋರಾಟಗಾರರು ಕೂಡ ಈ ಇದ್ರ ಬಗ್ಗೆ ದನಿ ಎತ್ತಾ ಇದ್ದಾರೆ. ಇದು ಕೂಡ ನಿಜವಾಗಿ. ಮತ್ತೆ ಇನ್ನೊಂದು ಬಹುಮುಖ್ಯವಾಗಿ ಸ್ನೇಹಿತರೆ, ನನಗೆ ಆಶ್ಚರ್ಯ ಆಗಿದೆ ಏನಂದ್ರೆ, ಬೇರೆ ಪಾರ್ಟಿಯಲ್ಲಿ ಅಂದರೆ ಇವಾಗ Congress ಲ್ಲಿ, ಆಮ್ ಆದ್ಮಿ ಪಾರ್ಟಿಯಲ್ಲಿ ಮತ್ತು ಬೇರೆ ಬೇರೆ ಪಾರ್ಟಿಗಳಲ್ಲಿ ಏನಿದಾವಲ್ಲ, ಈ ಎಲ್ಲ ಪಾರ್ಟಿಯಲ್ಲಿ ಅನೇಕ ಭ್ರಷ್ಟ ರಾಜಕಾರಣಿಗಳು ಏನಿದ್ದಾರೆ, BJP ಟೀಕೆ ಮಾಡ್ತಾರೆ, ನೀನು ಅಷ್ಟು ಕೋಟಿ, ನೀನು ಇಷ್ಟು ಕೋಟಿ ಹಗರಣ ಮಾಡಿದೀಯ, ಹಾಗೆ ಹೀಗೆ ಅಂತೆಲ್ಲ ಅವ್ರ ಮೇಲೆ ಅಪಾದನೆ ಹೊರಿಸ್ತಾ ಇದ್ರು. ಮತ್ತು ಅನೇಕ ಜನರು ಏನಪ್ಪ ಅಂದರೆ BJPಗೆ ಬಂದಾರೆ. ಈ ಅಪಾದನೆ ಹೊರಿಸ್ಕೊಳ್ಳುವಂಥ ವ್ಯಕ್ತಿ ರಾಜಕಾರಣಿ ಏನಪ್ಪ ಅಂದರೆ BJP ಬಂದ ತಕ್ಷಣ ಅವನ ಮೇಲಿರ್ತಕ್ಕಂಥ ಎಲ್ಲ ID, ED ಏನೇನು ಕೇಸ್ಗಳು ಇರ್ತಾವೋ ಎಲ್ಲವನ್ನು ಖುಲಾಸೆ ಮಾಡಿ ಅವನೇನು ಮಾಡಿಲ್ಲ ಅನ್ನೋ ರೀತಿ ಪರಿಶುದ್ಧವಾಗಿ ಮಾಡಿಬಿಡ್ತಾ ಇದ್ದಾವ BJP ಸರ್ಕಾರ. ಅಂದರೆ ಇವಾಗ ಅವನು ಬೇರೆ ಪಕ್ಷದಲ್ಲಿದ್ದಾಗ ಅವನು ಹಗರಣ ಮಾಡಿದ್ದ, ಅವನ ಭ್ರಷ್ಟಾಚಾರ ಹಾಗೆ ಹೀಗೆ ಅಂತ ಹೇಳ್ತಿರು. ಇವಾಗ BJPಗೆ ಅದೇ ಅವ್ರು ತಮ್ಮ ಪಕ್ಷಕ್ಕೆ ಬಂದ ತಕ್ಷಣ ಅವನೇನು ಮಾಡೇ ಇಲ್ಲ ಅನ್ನೋ ಥರ ಹೇಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ? ಸೊ ಅದಕ್ಕೆ ವಿರೋಧ ಪಕ್ಷದವ್ರು ಏನಪ್ಪ ಅಂದರೆ Modi washing machine, BJP washing machine ಅಲ್ಲ ಅಂದರೆ ಇವಾಗ ಬೇರೆ ಪಕ್ಷದಲ್ಲಿ ಇರೋರು ಭ್ರಷ್ಟಾಚಾರಿ ತನ್ನ ಪಕ್ಷಕ್ಕೆ ಬಂದ ತಕ್ಷಣ ಅದು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೊಳೆ ಎಲ್ಲ ಹೊರಟೋಗಿ ಹೆಂಗೆ ಕ್ಲೀನ್ ಆಗುತ್ತೋ ಆ ಥರ BJP washing ಮಷಿನಲ್ಲಿ ಬಂದ ತಕ್ಷಣ ಅದು ಹೆಂಗೆ ಕೊಳೆ ಎಲ್ಲ ಹೊರಟೋಗಿ ಶುದ್ಧವಾಗಿ ಆಗಕ್ಕೆ ಸಾಧ್ಯ? ಇದು ಒಂದು ನಡೀತಾ ಇದೆ ನಿಜವಾಗಿ. ಇದೊಂದು ಸರಿ ಇಲ್ಲ. ಏನಕ್ಕಪ್ಪ ಅಂದರೆ ಬೇರೆ ಪಕ್ಷ ಇದ್ದಾಗ ಕೂಡ ಅವನು ಭ್ರಷ್ಟ ಆಗಿದ್ರೆ ಈ ಪಕ್ಷದಲ್ಲೂ ಕೂಡ ಇದ್ದಾಗ ಭ್ರಷ್ಟ ಆಗಿರ್ಬೇಕಲ್ವಾ? ಸೊ ಅವನಿಗೆ ಅವನ ಮೇಲೆ ಇರೋ ಎಲ್ಲ ಎನ್ಕ್ವೈರಿಗಳನ್ನ ಇನ್ನೂ ಹೆಚ್ಚಿಗೆ ಮಾಡಿಬಿಟ್ಟು ನಿಜವಾದ ಒಂದು ಸತ್ಯ ಅಸತ್ಯನ ತಿಳ್ಕೊಳ್ಳುವಂಥ ಜನರ ಮುಂದೆ ಇಡುವಂಥ ಒಂದೊಂದು ಕೆಲಸ ಮಾಡಬೇಕಾಗಿತ್ತು. ಆದರೆ BJP ಸರ್ಕಾರ ಅದು ಯಾವುದು ಮಾಡಿಲ್ಲ. ಮತ್ತೆ ಇನ್ನೊಂದೇನೆಂದರೆ, ನಾನು ಮೊನ್ನೆ ಒಂದು ರೀಸೆಂಟಾಗಿ ಒಂದು ವಿಡಿಯೋ ನೋಡಿದೆ ಸ್ನೇಹಿತರೆ, ಸ್ಟಾರ್ಟ್ ಆಫ್ India ಅಂತ ಹೇಳ್ಬಿಟ್ಟು ಕೆರೆ ಒಂದು ಕಾನ್ಸೆಪ್ಟನ್ನು Modi ಸರ್ಕಾರ ತಂದರು, ಸ್ಟಾರ್ಟ್ ಆಫ್ India ಮತ್ತು ಸ್ಟಾರ್ಟ್ ಆಫ್ ಕರ್ನಾಟಕ ಅಂತ ಹೇಳ್ಬಿಟ್ಟು. ಅದರಲ್ಲಿ ಅನೇಕ ಸವಲತ್ತುಗಳನ್ನು ಹೇಳ್ತಾರೆ. ಅದರಲ್ಲಿ ಅಪ್ಲೈ ಮಾಡೋದ್ರ ಮೂಲಕ ಈ ಥರ ಎಲ್ಲ ಲೋನ್ ಸಿಗುತ್ತೆ. ಸೊ ಆ ಲೋನ್ ತೊಗೊಂಡ್ಬಿಟ್ಟು ಏನಪ್ಪ ಅಂದರೆ ನೀವು ಮುಂದೆ ಲೈಫಲ್ಲಿ ಡೆವಲಪ್ ಆಗೋದು ಹಾಗೆ ಹೀಗೆ ಅಂತ. ಸ್ಟಾರ್ಟ್ ಆಫ್ India ಅಂತ ನೀವು ಕೇಳಿರ್ತೀರ. ಅದರಲ್ಲಿ ಅನೇಕ ಪ್ಲಾಟ್ಫಾರ್ಮ್ಗಳಿದೆ, ಮುದ್ರಾ ಯೋಜನೆ ಏನೇನೋ ಭಾಳ ಇದೆ. Modi ಕಡೆಯಿಂದ ಲೋನ್ಗಳನ್ನ ತೊಗೊಂಡ್ಬಿಟ್ಟು ಮುಂದೆ ಬರುವಂಥ ಒಂದು ಅವಕಾಶ ಅದು. ಆದರೆ ಒಬ್ಬ ವ್ಯಕ್ತಿ, ಲಿಂಗಾಯತ ವ್ಯಕ್ತಿ ಅಂತ ಅವ್ರು ಹೇಳಿರೋ ಪ್ರಕಾರ ಸುಮಾರು 5 ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದಾರೆ ಒಂದು ಸ್ಟಾರ್ಟ್ಅಪ್ India ದ ಮೂಲಕ. ಏನಪ್ಪ ಅಂದರೆ ಅವನು ಎಲ್ಲ ಕೋರ್ಸ್ ಮಾಡಿ, ಎಲ್ಲ ಮಾಡಿ, ಸ್ಟಡಿ ಮಾಡಿ ಇವಾಗ ಏನೋ ಒಂದು ಲೈಫಲ್ಲಿ ಮುಂದೆ ಬಂದು ಸಾಧನೆ ಮಾಡಬೇಕಂತ ಪ್ರಯತ್ನ ಪಡ್ತಾ ಇದ್ದಾನೆ. ಅವನಿಗೆ ಲೋನ್ ಸಿಗ್ತಾ ಇಲ್ಲ 5 ವರ್ಷದಿಂದ. Modi ಏನೊಂದು ಸ್ಟಾರ್ಟ್ಅಪ್ India ಕ್ಕೆ ಏನು ಫಂಡ್ ಕೊಟ್ಟಿದ್ದಾರೆ, ಅದು ಏನಪ್ಪ ಅಂದರೆ ಬ್ಯಾಂಕ್ನವ್ರು ಏನು ಹೇಳ್ತಾರಪ್ಪ ಅಂದರೆ ಅದು ಜಸ್ಟ್ Modi ಯ ಒಂದು ಪ್ರಣಾಳಿಕೆಯಲ್ಲಿ ಇರತಕ್ಕಂಥ ಒಂದು ಹೇಳಿಕೆಗಳು ಅಷ್ಟೇ, ಆದರೆ ನಿಜ ಒಂದು ಇದರಲ್ಲಿ ಇಲ್ಲ. ಒಂದು ವೇಳೆ ನಾವು ಕೊಡೋ ಹಾಗಿದ್ರೆ ನಾವು ನಿನ್ನೂ ಕೊಡಲ್ಲ, ನಾವು ಬ್ರಾಹ್ಮಣ ಮತ್ತು ಜೈನರಿಗೆ ಮಾತ್ರ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳ್ತಾರಂತೆ ಅವರು. ಇದು ಯಾವುದು ನ್ಯಾಯ ಇದು? ಸ್ಟಾರ್ಟ್ ಆಫ್ India ಅಂದರೆ ಏನು ಬ್ರಾಹ್ಮಣ ಮತ್ತು ಜೈನರಿಗೆ ಮಾತ್ರನಾ? ಬೇರೆದವರಿಗೆ ಲಿಂಗಾಯತರು, ದಲಿತರು, ಅಲ್ಪಸಂಖ್ಯಾತರು ಇವರು ಯಾರು ತಗೊಳ್ಳೇಬಾರ್ದ? ಇದು ಒಂದು ಸರಿ ಅನಿಸ್ಲಿಲ್ಲ ಸ್ನೇಹಿತರೆ. ಮತ್ತೆ ನಮ್ಮ ದೇಶದಲ್ಲಿ ಅನೇಕ ರೈತರಿದ್ದಾರೆ, ಯಾರ ಒಂದು ಸಾಲ ಮನ್ನಾ ಮಾಡಲಿಲ್ಲ, ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಕರ್ನಾಟಕ ರಾಜ್ಯದ ಸರ್ಕಾರ ಏನಪ್ಪ ಅಂದ್ರೆ ಯಾವುದು ಸಿದ್ದರಾಮಯ್ಯ ಅವರ ಸರ್ಕಾರ 5 ಭಾಗ್ಯಗಳನ್ನು ಕೊಡ್ತಾರೆ. ಪ್ರತಿಯೊಬ್ಬ ಮನೆ ಯಜಮಾನಿಗೆ 2,000 ರೂಪಾಯಿ, 10 ಕಿಲೋ ಅಕ್ಕಿ, ಅದರಲ್ಲಿ 5 ಕಿಲೋ ಅಕ್ಕಿ ಕೊಡ್ತಾ ಇದ್ದಾರೆ. 5 ಕಿಲೋ ಅಕ್ಕಿ ಬದಲು ಏನಪ್ಪ ಅಂದರೆ ಕಾಸು ಕೊಡ್ತಾ ಇದ್ದಾರೆ. ಮತ್ತು ಕರೆಂಟ್ ಬಿಲ್ ಫ್ರೀ, ಬಸ್ಸಲ್ಲಿ ಎಲ್ಲ ಹೆಣ್ಮಕ್ಳಿಗೆ ಓಡಾಡೋಕ್ಕೆ ಫ್ರೀ, ಮತ್ತು ಡಿಗ್ರಿ ಮುಗಿಸಿರೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ 1,500ರಿಂದ 3,000 ರೂಪಾಯಿ ಪ್ರತಿ ತಿಂಗಳು ಹಾಕ್ತೀನಿ ಅಂತ ಇವೆಲ್ಲ ಹೇಳಿದಾರೆ. ಇವೆಲ್ಲ 5 ಆಶ್ವಾಸಗಳನ್ನ ಈಡೇರಿಸ್ತಾ ಇದ್ದಾರೆ, ನಡೀತಾ ಇದೆ. ಕೆಲವು ಜನರಿಗೆ ಅಲ್ಲಿ ಇಲ್ಲಿ ಸಿಗ್ಲಿಕ್ಕಿಲ್ಲ, ಬೇರೆ ಅಕೌಂಟ್ ಪ್ರಾಬ್ಲಮ್ ಅದು ಇದರಿಂದ. ಸೊ ಮ್ಯಾಕ್ಸಿಮಮ್ ಜನರು ಏನಪ್ಪ ಅಂದ್ರೆ ಇದರ ಒಂದು ಸವಲತ್ತನ್ನು ತೊಗೊಂಡಿದ್ದಾರೆ. ಆದರೆ BJPಯವರು ಮತ್ತು ಏನು ಸಮ್ಮಿಶ್ರ ಪಕ್ಷಗಳು BJP ಮತ್ತು JDS ಟೀಕೆ ಮಾಡ್ತಾರೆ ಏನಂದರೆ ಇವೆಲ್ಲ ಸುಳ್ಳು ಬೋಗಸ್ಗಳು, ಇವು ಏನಪ್ಪ ಅಂದ್ರೆ ಜನರಿಗೆ ದಾರಿ ತಪ್ಪಿಸುವಂಥದ್ದು ಮತ್ತು ಜನರಿಗೆ ಏನಾದರೂ ಒಂದು ಇದರಿಂದ ಏನೂ ಯೂಸ್ ಇಲ್ಲ, ಇದು ದೇಶ ದಿವಾಳಿ ಆಗುತ್ತೆ, ರಾಜ್ಯ ದಿವಾಳಿ ಆಗುತ್ತೆ, ಹಾಗೆ ಹೀಗೆ ಟೀಕೆ ಮಾಡ್ತಾರೆ. ಆದರೆ ಅದೇ Narendramodi ಯವರ ಸರ್ಕಾರ ಅದಾನಿ ಅಂಬಾನಿಯವರ ಲಕ್ಷ ಕೋಟಿಗಟ್ಟಲೆ ಹಣವನ್ನು ಮನ್ನಾ ಮಾಡ್ತಾರೆ. ಆದರೆ ಅದು ದಿವಾಳಿ ಅಲ್ಲ ಅಂತೆ. ಅದು ಬಡವರಿಗೆ ಕೊಡುವಂಥ ಒಂದು ಭಾಗ್ಯಗಳು ಬಡವರಿಗೆ ಭಾಗ್ಯಗಳು ಕೊಟ್ಟರೆ ಅದು ದಿವಾಳಿ ಆಗುತ್ತೆ ರಾಜ್ಯ ದೇಶ ಅಂತ ಹೇಳ್ತಾರೆ. ಆದರೆ ಶ್ರೀಮಂತರಿಗೆ ಕೋಟ್ಯಾನು ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡ್ತಾರೆ ಕೇಂದ್ರ ಸರ್ಕಾರದವರು, ಆದರೆ ಅದು ದಿವಾಳಿ ಅಲ್ಲ ಅಂತ. ಇದೇ ನನಗೆ ಈ ಡಬಲ್ ಸ್ಟ್ಯಾಂಡರ್ಡ್ ನನಗೆ ಇಷ್ಟ ಆಗಲಿಲ್ಲ, ಅದೇನೋ ಗೊತ್ತಿಲ್ಲ. ಮತ್ತೆ ಅನೇಕ ಏನೇನೋ ಸುಳ್ಳು ಇತ್ತೀಚೆಗೆ Narendramodi ನಿಜವಾಗಿ ನಾನು ಭಾಳ ಲೈಕ್ ಮಾಡ್ತಿದ್ದೆ.
ಹಿಂದಿನ ಒಂದು ಎಲೆಕ್ಷನಲ್ಲಿ ನಾನು ಕೂಡ Narendramodi ಗೆ ವೋಟ್ ಹಾಕಿದ್ದೆ. ಈ ಟೈಮಲ್ಲಿ ಯಾಕೋ ನಿಜ ಓಪನ್ ಆಗಿ ಹೇಳಬೇಕಾದ್ರೆ ನನಗೂ ಭಾಳ ಬೇಸರ ಆಗಿದೆ. ಎಷ್ಟೊಂದು ಸುಳ್ಳುಗಳು, ಎಷ್ಟೊಂದು ಸುಳ್ಳು ಭರವಸೆಗಳು, ಮತ್ತು ಈ ಮತ್ತೆ ಓಟನ್ನು ಯಾವೊಂದು ಆಧಾರ ಮೇಲೆ ನಡಿಬೇಕು, ಯಾವ ಒಂದು ಆಧಾರ ಮೇಲೆ ಓಟುಗಳು ಕೇಳಬೇಕು. ಇವಾಗಿನ ಪಕ್ಷಗಳು ಮೇನ್ ಮುಖ್ಯವಾಗಿ ಅಭಿವೃದ್ಧಿ, ಡೆವಲಪ್ಮೆಂಟ್ ಅಲ್ವಾ, ಅಭಿವೃದ್ಧಿಯ ಒಂದು ಆಧಾರದ ಮೇಲೆ ಓಟ್ ಕೇಳಬೇಕು. ಆದರೆ ನಾವು ಹಿಂದೂಗಳನ್ನು ನಾವು ರಕ್ಷಣೆ ಮಾಡ್ತೀವಿ, ನಾವು ರಾಮ ಮಂದಿರ ಕಟ್ಟಿದ್ದೀವಿ, ಓಟ್ ಹಾಕ್ರಿ ಅಂದರೆ ನಿಜವಾಗಿ ನನಗೆ ಸರಿ ಅನ್ನಿಸ್ತಲ್ಲ. ಯಾಕಂದರೆ ಏನು ರಾಜಕೀಯದಲ್ಲಿ ಧರ್ಮ ಬರಬಾರ್ದು ಆ್ಯಕ್ಚುಲಿ. ಎಲ್ಲರೂ ಇವಾಗ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ನೀನು ಒಂದು ಜಾತಿಗೆ ಮಾತ್ರ ಸಪೋರ್ಟ್ ಮಾಡಪ್ಪ, ಒಂದು ಜಾತಿಗೆ ಮಾತ್ರ ಡೆವಲಪ್ ಮಾಡಂತ ಎಲ್ಲಿ ಹೇಳಿಲ್ಲ. ದೇಶದಲ್ಲಿರುವ ಪ್ರತಿಯೊಬ್ಬ ನಾಗರಿಕನಿಗೆ ಅವನಿಗೆ ಬೇಕಾದಂಥ, ಅವನ ಜೀವನಕ್ಕೆ ಬೇಕಾದಂಥ ಏನೇನು ಇದೆ ಎಲ್ಲವನ್ನು ಒದಗಿಸಿ ಕೊಡುವಂಥ ಒಂದು ಸರ್ಕಾರಗಳಿರಬೇಕು, ಎಲ್ಲರನ್ನು ಸಮಾನಾಗಿ ನೋಡುವಂಥ ಒಂದು ಸರ್ಕಾರಗಳು ಇರಬೇಕು. ಅದು ಬಿಟ್ಟು ನಾವು ಹಿಂದೂಗಳ ಪರ, ನಾವು ಮುಸ್ಲಿಮರ ಪರ, ಇದು ನಿಜವಾಗಿ ಇದು ರಾಜಕೀಯನ ಅಲ್ಲ, ಇದು ಒಂಥರ ಇಂಥವ್ರು ರಾಜಕೀಯಕ್ಕೆ ಬರಬಾರ್ದು, ಇವರೆಲ್ಲ ವೇಸ್ಟ್ ಅಂತ ಹೇಳ್ತೀನಿ ನಾನು. ಏನಕ್ಕೆ ಅಂದರೆ ಎಲ್ಲರನ್ನು ಪ್ರೀತಿ ಮಾಡುವಂಥ ಒಬ್ಬ ವ್ಯಕ್ತಿ ರಾಜಕೀಯದಲ್ಲಿ ಇರಬೇಕು, ಎಲ್ಲರನ್ನ ಸಮಾನಾಗಿ ನೋಡತಕ್ಕಂಥ ವ್ಯಕ್ತಿ ರಾಜಕೀಯದಲ್ಲಿ ಬರಬೇಕು. ಅದು ಬಿಟ್ಟರೆ ನಾನು ಇದು ಇವ್ರಿಗೆ ಮಾತ್ರ ನಾನು ಸಪೋರ್ಟ್ ಮಾಡ್ತೀನಿ ಅಂದರೆ ಇದು ನಿಜವಾಗಿ ನನ್ನ ಪ್ರಕಾರ ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು Kalyan Bhandari YouTube channel ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ಜೊತೆಗೆ ಲೈಕ್, ಶೇರ್, ಕಾಮೆಂಟ್ಸ್ ಕೊಡೋದನ್ನು ಮಾತ್ರ ಮರೆಯಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.